ಶಾಕ್ ಆಗ್ತಿದೆಯಾ ಫ್ರೆಂಡ್ಸ್? ನಂಗೆ ತುಂಬ ಅಳು ಬರ್ತಿದೆ. ಅಯ್ಯೋ, ನಿನ್ನೆ ತಾನೇ ದೀಪಾವಳಿ ಹಬ್ಬ ಮಾಡಿದ್ದು, ಎಷ್ಟು ಖುಷಿ ಪಟ್ಟಿದ್ದು, ಎಂಜಾಯ್ ಮಾಡಿದ್ದು, ಎಲ್ಲ ಮಾಡಿ ಮಾಡಿ ಅಯ್ಯೋ ವಿಧಿಯೇ ದುರ್ವಿಧಿಯೇ ಇವತ್ತಿಗಾಯ್ತಲ್ಲಪ್ಪ. ಅಯ್ಯೋ ಅಶ್ವಿನಿ ಮೇಡಮ್, ನಿಮ್ಮ ಮೇಲೆ ಬಿಡದಿ ಪೊಲೀಸ್ ಸ್ಟೇಷನಲ್ಲಿ NCR ದಾಖಲಾಗಿದೆ. ಯಾರಪ್ಪ ಅವರು? ಹೈಕೋರ್ಟು ವಕೀಲರು ಪ್ರಶಾಂತ್ ಮೆಹತಾಲ್ ಅನ್ನೋರು ನಿಮ್ಮ ಮೇಲೆ FIR ಮಾಡಿಬಿಟ್ಟಿದ್ದಾರೆ. ಅಯ್ಯೋ ಏನು ಕರ್ಮ ಅಶ್ವಿನಿ ಮೇಡಮ್, ನಿಮ್ಮ ಬಿಗ್ ಬಾಸ್ ಮನೇಲಿ ಇಟ್ಕೊಂಡ ತಪ್ಪಿಗೆ ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ ಅವರು, ನಿರ್ದೇಶಕರು, ಆಯೋಜಕರು ಎಲ್ಲರಿಗೂ ನೋಟಿಸ್ ಬರೋ ಹಾಗೆ ಮಾಡಿಬಿಟ್ಟಲ್ಲ. ಅಯ್ಯೋ, ನೀನಿಲ್ಲದೆ ಇರೋ ಬಿಗ್ ಬಾಸ್ ಮನೆನ ಹೆಂಗಮ್ಮ ಕಲ್ಪನೆ ಮಾಡ್ಕೊಳ್ಳೋದು? ತಡ್ಕೊಳಕ್ಕಾಗ್ತಾ ಇಲ್ಲ ಮೇಡಮ್. ಅಯ್ಯೋ ಜಾನ್ವಿ ನೀವಿಲ್ಲದೆ ಯಾಗಿರ್ತಾಳೆ ಪಾಪ, ನಿಮ್ಮನ್ನೇ ಡಿಪೆಂಡ್ ಆಗಿದ್ಲು. ಆಗಾಗ ಬಂದು ನಿಮಗೆ ಛತ್ರಿ ಹಿಡಿತಿದ್ಲು, ಬಕೆಟ್ ಹಿಡಿತಾ ಇದ್ಲು, ಮ್ಯಾಡಮ್ ಮ್ಯಾಡಮ್ ಅಂತ ಏನೇನೋ ದೊಡ್ಡ ದೊಡ್ಡ ಕನಸಿಟ್ಕೊಂಡಿದ್ಲಲ್ಲ ಮೇಡಮ್. ಅಯ್ಯೋ ಅಶ್ವಿನಿ ಮೇಡಮ್, ಏನು ಮಾಡೋದು? ಯಾಕೆ ಮೇಡಮ್ ಹಿಂಗೆ ಮಾಡ್ಕೊಬಿಟ್ರಿ ದೇವರೇ? ಶಾಕ್ ಆಯ್ತಾ? ಖಂಡಿತ ನಾನು ಹಂಗೆ ಹೇಳಲ್ಲಪ್ಪ. Today I am full happy guys. Anyway, joke ಮಾಡಿದ್ದು ಸಾಕು, ವಿಷಯಕ್ಕೆ ಬರೋಣ ಫ್ರೆಂಡ್ಸ್. ಅತಿಯಾದರೆ ಅಮೃತ ಕೂಡ ವಿಷ ಅಂತ ಎಲ್ಲರಿಗೂ ಗೊತ್ತಿದೆ ಆಯಿತಾ? ಈ ಕಾಲದಲ್ಲಿ ಹಾಲು ಕುಡ್ದ ಮಕ್ಕಳೇ ಉಳಿಯೋದು ಕಷ್ಟ. ಏನು ಹೇಳಿ, ಹಾಲು ಕುಡ್ದ ಇರೋ ಕಂದ ಮಗಳೇ ಉಳಿಯಲ್ಲ. ಇನ್ನು ಮೈ ತುಂಬ ವಿಷ ತುಂಬಿಕೊಂಡಿರೋದಲ್ಲದೆ ಚೊಂಬು ಚೊಂಬುಗಟ್ಟಲೆ ಹಂಡೆಗಟ್ಟಲೆ ವಿಷ ಕುಡಿಯೋರು ಉಳಿತಾರ? ಉಳಿತಾರ? ಗೆಸ್ ಮಾಡಿ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಲೇಡಿ ರೌಡಿ, ಬಿಗ್ ಬಾಸ್ ಮನೆಯ ಲೇಡಿ ರೌಡಿ ಅಶ್ವಿನಿ ಗೌಡ ಅವ್ರ ಮೇಲೆ ಟುಡೇ ಬಿಡದಿ ಪೊಲೀಸ್ ಠಾಣೆಯಲ್ಲಿ ಹೈಕೋರ್ಟ್ ವಕೀಲರಾದಂಥ ಪ್ರಶಾಂತ್ ಮೇತಲ್ ಅನ್ನೋರು FIR ದಾಖಲು ಮಾಡಿದ್ದಾರೆ. NCR ಹಾಕಿ FIR ಆಗಿದೆ. ಯಾಕೆ ಏನು ಅಂತ ನಾನೇನು ಹೇಳಲೇಬೇಕಾಗಿಲ್ಲ ಅಲ್ವಾ? ಯಾಕೆ ಬರೀ ಈ ಏನು ಗುರು, ಈ ಕರ್ಮದವಳನ್ನ ಬಿಗ್ ಬಾಸ್ ಮನೆಯಲ್ಲಿ ಇಟ್ಕೊಂಡ ತಪ್ಪಿಗೆ ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ ಟೀಮು, ಆಯೋಜಕರು, ನಿರ್ದೇಶಕರು ಎಲ್ಲರಿಗೂ ನೋಟಿಸ್ ಆಗಿದೆ.
ಟುಡೇ ಬಿಸಿ ಬಿಸಿ ಸುದ್ದಿ ಇದೆ. ಯಾಕೆ ವಕೀಲರಾದ ಪ್ರಶಾಂತ್ ಮೇತಲ್ ಅವರು ಈ NCRನ ದಾಖಲು ಮಾಡಿದ್ರು ಅಂದರೆ ಜಾತಿ ನಿಂದನೆ. ಯಾರು ಮರ್ತಿಲ್ಲ ತಾನೇ? ಮರೆಯೋವಂಥ ವಿಷಯನೇ ಅಲ್ಲ. ಯಾಕೆ ನಮ್ಮ ರಕ್ಷಿತಾ ಅವರಿಗೆ ಎಸ್ ಕ್ಯಾಟಗರಿ ಅಂತ ಹೇಳಿದ್ರ ಪ್ರಯುಕ್ತ. ಎಸ್ ಅಂದರೆ ಏನು? ಇವಳ ಪ್ರಕಾರ ಹಾಗಾದರೆ ಕೆಳವರ್ಗದವರು, ಕೆಳಜಾತಿಯವರು ಅಂತನ, ಇಲ್ಲ ಸ್ಲಮ್ ಅವರು ಅಂತನ? ಇವಳು ಅದಕ್ಕೆಲ್ಲ ಆನ್ಸರ್ನ ಹೊರಗಡೆ ಬಂದು ಕೊಡಬೇಕು. ಪೊಲೀಸವರು ಕಕ್ಸೆ ಕಕ್ಕಿಸ್ತಾರೆ ಅಲ್ವಾ? ಈ ಕೆಲಸ ಯಾವತ್ತೋ ಆಗಬೇಕಿತ್ತು. ಯಾವಾಗ ಇವಳು ಜೊತೆಯಲ್ಲಿರೋವಳು ಒಬ್ಳಿದ್ದಾಳಲ್ಲ, ಗಾರ್ಜಿಯಸ್ ಅಂತ ಅವಳನ್ನ ಅವಳೇ ಅಂದ್ಕೊಂಡಿರೋ ಅಂತ ಜಾನ್ವಿ ಮತ್ತು ಇವಳು ಕೂತ್ಕೊಂಡು ಲಾನಲ್ಲಿ ಮಾತಾಡ್ತಾರಲ್ಲ ಫ್ರೆಂಡ್ಸ್, ಎಸ್ ಕ್ಯಾಟಗರಿ ಅಂತ, ಮತ್ತು ಬಟ್ಟೆಯಿಂದ ನಿನ್ನ ಹುಟ್ಟು ನೋಡು ಅಂತೆಲ್ಲ ಒಂದು ಹೆಣ್ಮಗುನ ತುಂಬ ಚೀಪಾಗಿ ತುಚ್ಛವಾಗಿ ನೋಡಿಕೊಂಡು ಮಾತಾಡಿದ್ರಲ್ಲ, ಅದರ ಪ್ರತಿಫಲ ಇದು. ಅದರ ಪ್ರತಿಫಲನೇ ಇವತ್ತು ಜಾತಿ ನಿಂದನೆ ಅನ್ನೋ ಇದನ್ನು ಇಟ್ಕೊಬಿಟ್ಟು ಇವಳ ಮೇಲೆ, ಕೊಬ್ಬಿದ ಅಶ್ವಿನಿ ಗೌಡ ಮೇಲೆ FIR ದಾಖಲಾಗಿದೆ. ಇನ್ನು ಬಿಗ್ ಬಾಸ್ ಮನೆ ಕದನ ತಟ್ಟೋಕ್ಕೆ ರೆಡಿಯಾಗಿದ್ದಾರೆ ನಮ್ಮ ಬಿಡದಿ ಪೊಲೀಸವರು. ಇಷ್ಟೊತ್ತಿಗಾಗಲೇ ಎಳ್ಕೊಂಡು ಹೋಗಿರ್ಬೋದು ಅಲ್ವಾ? ಬಿಡ್ತಾರಾ? ಇವಳು ಕೊಬ್ಬನ್ನ ಕರಗಿಸ್ಬೇಕಲ್ವಾ? ಅಶ್ವಿನಿ ಅವರೇ, ನಿಮಗಿದು ಬೇಕಿತ್ತ? ಸುದೀಪ್ ಸರ್ ಎಷ್ಟು ಸಲ ಬ್ಯಾಕ್ ಸೈಡಿಂದ ಇಂಡೈರೆಕ್ಟಾಗಿ ನಿಮಗೆ ಎಚ್ಚರ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟರು, ಎಲ್ಲ ಮಾಡಿದ್ರು, ಆದರೂ ನಿಮಗೆ ತಲೆಗೋಗಿಲ್ಲ. ಬಾಯಿಗೆ ಬಂದಿದ್ದೆ ಮಾತಾಡ್ತೀಯಲ್ಲಮ್ಮ. ಅದರಲ್ಲೂ ನೀನು ಕನ್ನಡ ಪರ ಹೋರಾಟಗಾರ್ತಿ ಅಂತ ಬೇರೆ ಹೇಳೋ ನೀನು, ಈಗ ಜಾತಿ ನಿಂದನೆ ಕೇಸಾಗಿದೆ ನಿನ್ನ ಮೇಲೆ. ಹುಷಾರು, ಇದ್ರ ಪ್ರಯುಕ್ತ ನಿನ್ನ ಮೇಲೆ ATRACITY case ಆಗುತ್ತೆ, ಆಯಿತಾ? ಸದ್ಯದಲ್ಲೇ. ನಾನಂತೂ ಭಗವಂತನಿಗೆ ಕೇಳ್ಕೊತೀನಿ ಫ್ರೆಂಡ್ಸ್, ಇವಳು ಈ ಕೇಸಲ್ಲಿ ಸ್ವಲ್ಪ ದಿನ ಒಳಗಿರಲಿ. ಯಾವ ವ್ಯಕ್ತಿನೂ ಬಟ್ಟೆಯಿಂದ ಆಗಲಿ ಬಣ್ಣದಿಂದ ಆಗಲಿ ಅಳಿಬಾರ್ದು. ಇನ್ನು ಬಿಸಿ ಮುಟ್ಟಿಸ್ಬೇಕು ಅಲ್ವಾ? ನಾನೇ ದೊಡ್ಡ ಜನ, ನಾನೇ ಬುದ್ಧಿವಂತೆ, ನಂತರದವ್ರು ಯಾರೂ ಇಲ್ಲ ಅಂತ ಹೇಳ್ತಾರಲ್ಲ. ಏನು ಗೊತ್ತಾ ಅಶ್ವಿನಿ ಅವರೇ, ಇದು ಕರ್ಮ ರಿಟರ್ನ್, ಕರ್ಮ ರಿಟರ್ನ್. ಆ ಪುಟಾಣಿ ಹೆಣ್ಣುಮಗಳ ಕಣ್ಣೀರು ಅವರ ಪೇರೆಂಟ್ಸ್ ಹೊರಗಡೆ ಇಂದ ನಿನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರಲ್ಲ, ಬಿಗ್ ಬಾಸ್ ಮನೆ ಆಟನ ನೋಡ್ತಾ ಇರ್ತಾರಲ್ಲ, ಅವರ ನಿಟ್ಟುಸಿರು, ಅವ್ರ ಕಣ್ಣೀರು, ಅವ್ರು ನಿನಗೆ ಹಾಕಿದ್ದ ಶಾಪ ಹಾಕಿರ್ತಾರೆ. ನಾನಾದರೂ ನನ್ನ ನನ್ನ ನಾವು ಹೆತ್ತ ಮಕ್ಳಿಗೆ ಈ ಥರ ಎಲ್ಲ ಯಾರೋ ಒಂದು ಹೊಟ್ಟೆ ಉರಿಸ್ತಾ ಇದ್ದಾರೆ ಅಂದರೆ ಶಾಪ ಹಾಕದೆ ಬಿಡ್ತೀವಾ? ಹಾಕಿರ್ತೀವಿ. ಭಗವಂತ ನೋಡ್ಕೋ, ಅವಳಿಗೆ ಆದಷ್ಟು ಬೇಗ ಅವಳಿಗೊಂದು ಗತಿ ಮಾಡು ಅಂತಲೇ ಕೇಳ್ಕೊಳ್ಳೋದು ನನ್ನಂಥವಳಾದರೆ. ಹಾಗೆ ಎಲ್ಲರೂ ಕೇಳ್ಕೊಂಡಿರ್ತಾರೆ. ಆ ಕಣ್ಣೀರಿನ ಫಲನೇ ಇವತ್ತು. ನನಗೆ ಒಂದಂತೂ ಏನಂದರೆ, ನಿನ್ನ ಜೊತೆ ಕೂತ್ಕೊಂಡಿದ್ಲಲ್ಲಪ್ಪ ಬಿಲ್ಡಪ್ ರಾಣಿ, ಅವಳ ಮೇಲೆ ಕೂಡ ಕೇಸ್ ಆಗಬೇಕಿತ್ತು, ಆಯಿತಾ? ಯಾರೋ 4 ಜನ ಅಂತಾರೆ, ಏನೋ ಗೊತ್ತಿಲ್ಲ, ದೇವರೇ ಭಗವಂತ ಅವಳು ಒಬ್ಳು ಇರಲಿ ಅಪ್ಪ, ಇಬ್ಬರಿಗೂ ಕರೆಕ್ಟಾಗಿ ಚುರುಕು ಮುಟ್ಟಿಸ್ಬಿಟ್ಟು, ಆಯಿತಾ, ಜಾತಿ ಅಂದರೆ ಏನು ಎಲ್ಲ ಕೇಳಬೇಕು. ಇವಳು ಅಶ್ವಿನಿ ಅವರೇ, ನೀನು ಮತ್ತು ನಿನ್ನ ಬಿಲ್ಡಪ್ ಟೀಮು, ಅದೇ ನಿನ್ನ ಪಕ್ಕ ಹಕ್ಕ ಪುಕ್ಕ, ನೀವಿಬ್ಬರು ಎಸ್ ಅಂದರೆ ಏನು ಅಂತ ಅನ್ನೋದಕ್ಕೆ ಆನ್ಸರ್ ಮಾಡಿ. ಹೋಗಿ ಹೋಗಿ ಇಂಥ ಕೇಸಲ್ಲಿ ತಗ್ಲಾಕೊಂಡಲ್ಲಮ್ಮ, ನಿನ್ನ ಇದರಲ್ಲಿ ಪ್ರೊಫೈಲಲ್ಲೆಲ್ಲ ಹೇಳ್ತಾ ಇದ್ದಲ್ಲ ಅವತ್ತು 25 ಕೇಸ್ಗಳು ಅದು ಇದು ನನಗೇನು ಲೆಕ್ಕಕ್ಕಿಲ್ಲ ಅಂತ ಹೇಳಿಬಿಟ್ಟು. ಹುಷಾರು, ಇದು ಆ ಥರ ಕೇಸಲ್ಲ, ATRACITY case. ATRACITY case ಆದರೆ ಹಾಂ ಗಾಯ್ಸ್, ಹಿಂದೆನೂ ಕೆಲವು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಮೇಲೆ ಈ ಥರ ಕೇಸ್ಗಳಾಗಿತ್ತು. ನಮ್ಮ ಚೈತ್ರ ಕುಂದಾಪುರ ಅವ್ರು ಇರ್ಬೋದು ಯಾರೋ, ಆದರೆ ಈ ಥರ ಕೇಸ್ಗಳಾಗಿರಲಿಲ್ಲ, ಆಯಿತಾ? ಅದಕ್ಕೆ ಹೇಳೋದು, ಯಾರೇ ಒಬ್ಬ ಮನುಷ್ಯ ಆಗಲಿ ಮಾತಿನ ಮೇಲೆ ಹಿಡ್ತಾ ಇರಬೇಕು. ಏನೋ ಭಗವಂತ ಬಾಯಿ ಕೊಟ್ಟಿದ್ದಾನೆ ಅಂತ ಹೇಳಿಬಿಟ್ಟು ಬಾಯಿಗೆ ಬಂದಿದ್ದೇ ಬೊಗಳೋದಲ್ಲ, ಎಲ್ಲರನ್ನೂ ಅಡಿಯಾಳು ಮಾಡ್ಕೊಳ್ಳೋ ಉದ್ದೇಶದಲ್ಲಿ ಬಾಯಿಗೆ ಬಂದಿದ್ದೇ ಬೊಗಳೋದು. ಬಿಗ್ ಬಾಸ್ ಮನೇಲಿ ನಾನೇ ಇದು ಅಂತ ಪ್ರೂವ್ ಮಾಡ್ಕೊಳ್ಳೋಕೆ ಹೋಗಿ ಇವಳು ಹೋಗಿ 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 ತಿಪ್ಪೆ ಗುಂಡಿಗೆ ಬಿದ್ದುಬಿಟ್ಟಿದ್ದಾಳೆ ಆಲ್ರೆಡಿ. ನೋಡೋಣ ಮುಂದೆ ಏನಾಗುತ್ತೆ. ಟುಡೇ ಬಿಗ್ ಬಾಸ್ ಆಟ ಕಂಟಿನ್ಯೂ ಆಗ್ತಾ ಇದೆ. ಅಲ್ಲೂ ಕೂಡ ಇವಳು ಶುರು ಮಾಡಿದಾಳೆ ಆಲ್ರೆಡಿ ಕಾವ್ಯನ್ ಜೊತೆಲಿ. ಮತ್ತು ನಿನ್ನೆ ಗೇಮ್ಸಿಂದ ಇವಳು ಹೊರಗಿಟ್ಟಿದ್ರು ಕ್ಯಾಪ್ಟನ್ಸಿ ರೌಂಡಲ್ಲಿ. ಹೊರಗಿಟ್ಟವಳು ತಿಕಾ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ಬಿಟ್ಬಿಟ್ಟು ಅಲ್ಲಿನೂ ಹೋಗಿದ್ದಾಳೆ ಅಡ್ವೈಸ್ ಮಾಡೋಕ್ಕೆ. ಅಲ್ಲಿ ಯಾರು ಇವಳಿಗೆ ಸರಿಯಾಗಿ ಹೇಳೋರಿಲ್ಲ. ಹುಚ್ಚನಾಯಿ ಮೇಲೆ ಯಾಕೆ ಸುಮ್ಮನೆ ಬಿದ್ದುಬಿಟ್ಟು ನಾವು ಹುಚ್ಚನಾಯಿನ ಕಚ್ಚೋದು ಅಂತ ಸುಮ್ಮನಿದ್ದಾರೆ ಅಷ್ಟೆ, ಮತ್ತು ನಮಗೂ ಹುಚ್ಚಿಡಿಯತ್ತೆ ಅಂತ ಅಲ್ಲಿನೂ ತೋರಿಸ್ತಾ ಇದ್ದಾಳೆ. ವಿನಾಶಕಾರಿ ವಿಪರೀತ ಬುದ್ಧಿ ಅನ್ನೋದು ಇದಕ್ಕೆ ಸರಿಯಾಗದ್ಲು. ಅಶ್ವಿನಿ ಅವರೇ, ನಿಮಗಿದು ಬೇಡದಿತ್ತು. ಹೆಂಗೋ ಅಪ್ಪನ ಆಸ್ತಿಲಿ ಉಂಡ್ಕೊಂಡು ತಿನ್ಕೊಂಡು ಒಳ್ಳೊಳ್ಳೆ ರೇಷ್ಮೆ ಸೀರೆಗಳನ್ನ ಉಟ್ಕೊಂಡು ಮೈ ಮೇಲೆ ಶಾಲ್ ಹೊದ್ಕೊಂಡು ಬಾವುಟ ಹಿಡ್ಕೊಂಡು ಹೆಂಗೋ ಕಾಲೋನಿಗಳಲ್ಲಿ ಮೆರೆದಾಡ್ಕೊಂಡಿದ್ರಿ, ಆಯಿತಾ? ಈಗ ಇಡೀ ಕರ್ನಾಟಕದ ಮುಂದೆ ಈಗ ತಲೆ ತಗ್ಸೋವಂಥ ದುರ್ಗತಿ ತಂದ್ಕೊಂಡಿದೀಯ. ನಿನ್ನ ಮಗನಿಗಾಗಲಿ, ನಿನ್ನ ಅಮ್ಮ ಇದ್ದಾರೆ ಅಂತೀಯ, ನಿನ್ನ ಅಣ್ಣನೋ ತಮ್ಮನೋ ಇದ್ದಾರೆ ಅಂತೀಯ, ನಿನ್ನ ಬಗ್ಗೆ ಏನು ಅಂದ್ಕೊಂಡಿದ್ದಾರೋ, ನೀನು ಹೋಗ್ಬಿಟ್ಟು ಅವ್ರಿಗೆ ಹೇಗೆ ಮುಖ ತೋರಿಸ್ತೀಯೋ, ಪೊಲೀಸ್ ಸ್ಟೇಷನಲ್ಲಿ ಹೋಗ್ಬಿಟ್ಟು ಯಾವ ಥರ ಕೂತ್ಕೊತೀಯೋ, ನಾವು ಇಮೇಜ್ ಮಾಡ್ಕೋಬೇಕು, ಇಮೇಜ್. ಎನಿವೆ, ನೀನು ಮಾಡಿದ್ದ ಕರ್ಮ ನಿನಗೆ ರಿಟರ್ನ್ ಆಯಿತು. ಇನ್ನಾದರೂ ಎಚ್ಚೆತ್ಕೋ, ಬುದ್ಧಿ ಕಲ್ತ್ಕೋ. ಅಲ್ಲ, ನೀನು ಆ ಥರ ಅಲ್ಲ ಬಿಡು, ನೀನು ಬುದ್ಧಿ ಕಲಿಯೋವಳಲ್ಲ. ಹೀಗೆ ಮುಂದುವರಿತಾ ಇದ್ದರೆ ಅನುಭವಿಸ್ತೀಯ, ಅನುಭವಿಸು, ಅದು ನಿನ್ನ ಕರ್ಮ ಅಷ್ಟೆ. ಫ್ರೆಂಡ್ಸ್, ನೋಡೋಣ ಟುಡೇ ಎಪಿಸೋಡ್ ಏನು ಎಂತ ಅಂತ ಹೇಳಿ. ಏನಾದ್ರಾಗಲಿ ಇಡೀ ರಾಜ್ಯವೇ ಖುಷಿ ಪಡುವಂಥ ದಿನ. ನಮ್ಮ ಅಶ್ವಿನಿ ಗೌಡ ಅವ್ರ ಮೇಲೆ FIR ಆಗಿದೆ. ತಪ್ಪು ಮಾಡಿದ ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ತಪ್ಪು ನಮ್ಮದು ಅಂತ ಹೇಗೆ ಅರ್ಥ ಆಗುತ್ತೆ? ನಾವು ಮಾಡಿದ್ದು ತಪ್ಪು ಅಂತ ಹೇಳಿಬಿಟ್ಟು ಅರ್ಥ ಆಗಲ್ಲಲ್ಲ. ಈ ಪುಣ್ಯಾತ್ಗಿತ್ತಿ ಯಾರ ಮಾತು ಕೇಳೋಳಲ್ಲ, ಯಾರಿಗೂ ತಲೆ ತಗ್ಸೋಳಲ್ಲ. ಕಾನೂನಿನ ಮುಂದೆ ತಲೆ ತಗ್ಗಿಸ್ಲೇಬೇಕಲ್ವ, ಎಂಥ ದೊಡ್ಡ ಲಾಡ್ ಲಬಾಕಾದರೂ ಇವಳು ಹಾಗೆ. ಕಾನೂನೇ ಇವಳಿಗೆ ಬುದ್ಧಿ ಕಲಿಸ್ಲಿ. ಮದ ಏರಿದ ಕುದುರೆನ ಕಾನೂನಿನ ಸಂಕೋಲೆಯಲ್ಲಿ ಹಿಡಿದು ಬಿಟ್ಟು ಬುದ್ಧಿ ಕಲಿಸ್ಲಿ. ಬುದ್ಧಿ ಕಲ್ತ್ರೆ ಒಳ್ಳೇದು. ನಿನ್ನಿಂದ ನಮಗೇನು ಯೂಸು ಇಲ್ಲ, ಏನೂ ಇಲ್ಲ, ಬದನೆಕಾಯಿ ಅಲ್ಲ, ನೀನು ಯಾರು ನಾವು ಯಾರು. ಒಬ್ಬ ಮಗ ಇದ್ದಾನೆ, ನಿನ್ನ ಗುಣಗಳು ಸದ್ಯ ಆ ಮಗುಗೆ ಬರದೇ ಇರಲಿ. ಇಲ್ಲ ಅಂದರೆ ನೀನು ಹೀಗೆ ಆಡ್ಕೊಂಡಿದ್ರೆ ಒಬ್ಬನೇ ಮಗ ಇರೋದಂತೀಯ, ಅವನು ನಿನಗೆ ಬೆಲೆ ಕೊಡಲ್ಲ. ಹುಷಾರಾಗಿರೋ, ಬೇಗ ಹೋಗಮ್ಮ. ಪೊಲೀಸವರು ಆಲ್ರೆಡಿ ಬಂದು ಬಾಗ್ಲಲ್ಲಿ ಕದ ತಟ್ಟುತ್ತಾ ಇದ್ದಾರೆ. ನಿನ್ನ ಬಣ್ಣ ಎಲ್ಲ ಕಲ್ಚಿಟ್ಬಿಟ್ಟು ಹಂಗೆ ನಿನ್ನ ಜೊತೆಯಲ್ಲಿ ಪ್ಲೀಸ್ ಜಾನ್ವಿನೂ ಎಳ್ಕೊಂಡು ಹೋಗ್ಬಿಡು ಪ್ಲೀಸ್. ಪೊಲೀಸಿಗೆ ರಿಕ್ವೆಸ್ಟ್ ಮಾಡ್ಕೋ, ನಾವಿಬ್ಬರು ಹಕ್ಕ ಪುಕ್ಕಗಳು. ನಾನೊಬ್ಬಳೇ ಮಾತಾಡಿದ್ದಲ್ಲ, ನಾನು ಮಾತಾಡುವಾಗ ಇವಳು ಕೂಡ ನನಗೆ ಸಪೋರ್ಟಾಗಿ ನಿಂತಿದ್ಲು, ಬೆನ್ನೆಲುಬಾಗಿ ನಿಂತಿದ್ಲು ಅಂತ ನೀನು ಹೇಳಬೇಕು. ಇವಳನ್ನು ಕರ್ಕೊಂಡು ಹೋಗ್ಬಿಡು ಹೋಗ್ಬಿಡು ಹೋಗ್ಬಿಡು. Okay friends, bye, take care, ಮತ್ತೆ ಸಿಗೋಣ, ಬಾಯ್.